And that's what we're going to do within this new company, Hydrogen Intelligence.
Together, we fuel the future with hydrogen mobility.
The trees provide fruits not for themselves. It is for consumption by the others. Paropakaraya vahanti nadyaha. Similar, the rivers, they don't flow for themselves. Whatever water is
Chairman. Urjan ಸಂಸ್ಥೆ ಇದು ಗ್ರೀನ್ ಹೈಡ್ರೋಜನ್ನ ಜನಗಳಿಗೆ ತಲುಪಿಸುವ ಒಂದು ಉದ್ದೇಶ ಮಾಡಿದೆ. ಇವತ್ತು ಎಜುಕೇಷನ್ ಸಂಸ್ಥೆಗಳು ಮತ್ತು ಇಂಡಸ್ಟ್ರಿ, ಬೇರೆ ಬೇರೆ ಇಂಡಸ್ಟ್ರಿಯವರು ಜೊತೆಗೆ ಬಂದುಬಿಟ್ಟು ಇದನ್ನು ಹೇಗೆ ಜನಸಾಮಾನ್ಯರಿಗೆ ತಲುಪಿಸುವ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಇದರಿಂದ ಜನರಲ್ಲಿ ಅವೇರ್ನೆಸ್ ಬಂದುಬಿಟ್ಟು ಈ ಸಮಾಜ ಒಳ್ಳೆಯದಾಗತ್ತೆ. ಅದಕ್ಕೆ ತಾವೆಲ್ಲರೂ ಸಪೋರ್ಟ್ ಕೊಡಬೇಕು.
World Earth Day. So World Earth Day ಯಾಕೆ ಏನೋ ಆಚರಿಸ್ತಾರೆ ಅಂದರೆ, ನಮಗೆ ಇವತ್ತು ಕ್ಲೈಮೆಟಿಕ್ ಕಂಡೀಷನ್ಸ್ ನೋಡಿದ್ರೆ 1.5 ಡಿಗ್ರಿ ಸೆಲ್ಸಿಯಸ್ ಆಗಿ ಅದನ್ನು ಕಡಿವಾಣ ಹಾಕಬೇಕಾಗಿದೆ. ಯಾಕೆ ಕಡಿವಾಣ ಹಾಕಬೇಕಾಗಿದೆ? Because of carbon emissions. ಇವತ್ತು ಒಂದು ಟೆಕ್ನಾಲಜಿ ಅಂತ ಹೊಸಾದ್ ಬಂದಿದೆ. ಸೊ ಅದನ್ನು ನಾವು ಅಳವಡಿಸ್ಲಿಕ್ಕೆ ಇವತ್ತು ಕ್ರೆಡಲಲ್ಲಿ ನಾವು ವರ್ಲ್ಡ್ ಅರ್ತ್ ಡೇನ ಆಯೋಜಿಸ್ಕೊಂಡಿದ್ವಿ. ಯಾಕೆ ಕ್ರೆಡಲ್? ಕ್ರೆಡಲ್ಲು ನಮ್ಮದು ನೋಡಲ್ ಏಜೆನ್ಸಿ, ಗ್ರೀನ್ ಹೈಡ್ರೋಜನ್ಗೆ ನೋಡಲ್ ಏಜೆನ್ಸಿ ಫಾರ್ ಕರ್ನಾಟಕ. IT ಆಗಿರ್ಬೋದು, ವಿವೇಕಾನಂದ ಆಗಿರ್ಬೋದು, BIT ಆಗಿರ್ಬೋದು, ಅವರೆಲ್ಲ ಬಂದಿದ್ರು. ಯಾಕೆ ಇವತ್ತು ನಾವು ಆಚರಿಸ್ತಿದೀವಿ ಅಂದ್ರೆ, ಎಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಇವತ್ತು ಕ್ಲೈಮೇಟ್ ಅಗೇನ್ಸ್ಟ್ಗೆ ಕೈ ಜೋಡಿಸ್ಬೇಕು. ಯುವ ಪೀಳಿಗೆಗೆ ಇವತ್ತು ನಾವು ಕೈ ಜೋಡಿಸ್ಬೇಕಾಗಿದೆ.
ವಿಶ್ವ ಭೂಮಿ ದಿನಾಚರಣೆ, ವಿಶೇಷವಾಗಿ ಇವತ್ತು ವಿಶ್ವ ಭೂಮಿ ದಿನಾಚರಣೆ ಅಂಗವಾಗಿ ಉಡ್ಜಾನ್ ಹಾಗೆಯೇ ಫುಲ್ ಸರ್ಕಲ್ ವತಿಯಿಂದ ಗ್ರೀನ್ ಹೈಡ್ರೋಜನ್ ಬಳಕೆ ಕುರಿತಂತೆ ಇವತ್ತು ಒಂದು ಉತ್ತಮ ಸೆಮಿನಾರ್ ಕೂಡ ಹಮ್ಮಿಕೊಳ್ಳಲಾಯಿತು. ವಿಶೇಷವಾಗಿ ಈ ಒಂದು ವಿಚಾರ ಸಂಕಿರಣಕ್ಕೆ ಅನೇಕ ಇವತ್ತು ಏನು ಸ್ಟಾರ್ಟಪ್ ಕಂಪನಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದು. ವಿಶೇಷವಾಗಿ ಇವತ್ತು ರಿನ್ಯೂವಬಲ್ ಎನರ್ಜಿ ಪ್ರೈವೇಟ್ ಲಿಮಿಟೆಡ್ನ, ಅಂದರೆ ಪ್ರೈವೇಟ್ ಲಿಮಿಟ್, ನವೀಕೃತ ಇಂಧನ, ನವೀಕರಿಸಬಹುದಾದ ಇಂಧನ ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂತಹ ರುದ್ರಪ್ಪಯ್ಯ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟರು. ಒಟ್ಟಾರೆಯಾಗಿ ಇವತ್ತು ಗ್ರೀನ್ ಹೈಡ್ರೋಜನ್ ಅಂದರೆ ಕಾರ್ಬನ್ ಹೈಡ್ರೋಟ್ ರಹಿತವಾಗಿರ್ತಕ್ಕಂಥ ಗ್ರೀನ್ ಹೈಡ್ರೋಜನ್ ಬಳಕೆಯಿಂದ ಇವತ್ತು ನಮ್ಮ ತಾಪಮಾನವನ್ನು ಕೂಡ, ವಾತಾವರಣದಲ್ಲೂ ಕೂಡ ಒಂದು ಸಮತೋಲನ ಕಾಪಾಡಿಕೊಳ್ಬೇಕು ಅಂತಕ್ಕಂಥದ್ದು ಈ ಒಂದು ವಿಚಾರ ಸಂಕಿರಣದ ಉದ್ದೇಶವಾಗಿದೆ.